ನಮಸ್ಕಾರ, ನಾನು ಇವತ್ತು ನಿಮಗೆ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ ನೋಡಿ. ನೋಡಿ, ಮೊದಲಿಗೆ 3 ಗ್ಲಾಸಷ್ಟು ರೇಷನ್ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ ಮತ್ತು 1 ಗ್ಲಾಸು ಉದ್ದಿನಬೇಳೆ, ಅದನ್ನು 6ರಿಂದ 8 ಗಂಟೆಗಳ ಕಾಲ ನೆನೆಸಿಡಬೇಕು ನೋಡಿ. ಮತ್ತು ಅದನ್ನು ತರಿತರಿಯಾಗಿ ರುಬ್ಬಬೇಕು ನೋಡಿ. ನೆನೆಸಿದ ನಂತರ ತರಿತರಿಯಾಗಿ ರುಬ್ಬಬೇಕು. ಮತ್ತು ಅದನ್ನು ರುಬ್ಬಿದ ನಂತರ ಅದನ್ನು ಆಚೆ ಇಡಬೇಕು. ಒಂದು ಬಾಣಲಿಗೆ ಹಾಕಿ ಮುಚ್ಚಿ ಇಡಬೇಕು ನೋಡಿ. ಅದು ಚೆನ್ನಾಗಿ ಉಕ್ಕು ಬರಬೇಕು. ಉಕ್ಕು ಅಂದರೆ ಹುಳಿ ಬರಬೇಕು ನೋಡಿ. ಮೊದಲಿಗೆ ನಾನು ವಿಡಿಯೋ ತೋರಿಸಿದ್ನಲ್ಲ, ಹಾಗೆ ಬರಬೇಕು ನೋಡಿ. ಆ ನಂತರ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ನಮಗೆ ಇಡ್ಲಿ ಎಷ್ಟು ಬೇಕು ನೋಡಿ ಅಷ್ಟೇ ಮಾಡ್ಕೋಬೇಕು ನೋಡಿ. ನೋಡಿ, ನಾನು ಈಗ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ, ಇಡ್ಲಿ ಪ್ಲೇಟು ನೋಡಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ನೋಡಿ, ಎಣ್ಣೆ ಸವರ್ತಾ ಇದ್ದೀನಿ ನೋಡಿ. ಎಣ್ಣೆ ಸವರಬೇಕು ನೋಡಿ ಅದಕ್ಕೆ, ಯಾಕಂದರೆ ಇಡ್ಲಿ ಅಂಟಿಕೊಳ್ಳಲ್ಲ, ಅದಕ್ಕೆ ಎಣ್ಣೆ ಸವರಬೇಕು ನೋಡಿ. ನೋಡಿ, ಅದಕ್ಕೆ ಈಗ ಇಡ್ಲಿ ಎಷ್ಟು ಬೇಕು ನೋಡಿ ಅಷ್ಟು ಚಮಚವನ್ನು ಹಾಕಿ ನೋಡಿ. ತುಂಬ ಹಾಕಿದರೆ ಅದು ಮೇಲೆ ಅಂಟಿಕೊಳ್ಳುತ್ತೆ, ನೋಡಿಕೊಂಡು ಹಾಕಿ. ಈಗ ನೋಡಿ, ನೀರು ಬಿಸಿಯನ್ನು ಮಾಡೋಕ್ಕೆ ಇಟ್ಟಿದ್ದೆ ನೋಡಿ, ಅದು ಬಿಸಿಯಾಗಿದೆ. ಈಗ ನೋಡಿ, ನಾನು ಎಲ್ಲವನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಇಡ್ಲಿ ಮನೆಯಲ್ಲಿ. ಅದನ್ನು ಈಗ ಇಡ್ಲಿ ಪಾತ್ರೆಯಲ್ಲಿ ಹಾಕೋಣ ನೋಡಿ. ಹಾಕಿದ ನಂತರ ಅದನ್ನು ಮುಚ್ಚಳ ಮುಚ್ಚಿ ಬಿಡಬೇಕು ನೋಡಿ. ನೋಡ್ತಾ ಇರ್ಬೋದು, ಮುಚ್ಚಳ ಮುಚ್ಚಿ ಇಡಬೇಕು. ನಾನು ಇಂಡಕ್ಷನ್ ಮೇಲೆ ಮಾಡ್ತಾಯಿದ್ದೀನಿ, ಅದರಲ್ಲಿ ಕೂಡ ಟೈಮಿಂಗ್ ಕೂಡ ಇದೆ. 10 ನಿಮಿಷ ಕಾಲ ಇಟ್ಟಿದ್ದೀನಿ ನೋಡಿ. 10 ನಿಮಿಷ ಇಡ್ಲಿ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಸೀಟಿ ಹಾಕ್ತಿದೆ. ಎಲ್ಲರಿಗೂ ಕ್ಷಮೆ ಇರಲಿ, ಯಾಕಂದರೆ ನನಗೆ ಸ್ವಲ್ಪ ನೆಗಡಿ ಬಂದಿದೆ, ಹುಷಾರಿಲ್ಲ, ಅದಕ್ಕೆ ವಾಯ್ಸು ಡಿಫ್ರೆಂಟಾಗಿ ಕೇಳಿಸ್ತಾ ಇದೆ. ಎಲ್ಲರಿಗೂ ಕ್ಷಮೆ ಇರಲಿ. ಈಗ ನೋಡಿ, ಇಡ್ಲಿ ಹೇಗೆ ಬಂದಿದೆ ಅಂತ ನೋಡಿರ್ಬೋದು ನೀವು, ಹೇಗೆ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾವು ತಕ್ಕೊಳ್ಳೋಣ ಅದನ್ನು. ಸ್ವಲ್ಪ ಹುಷಾರಿನಿಂದ ತಕ್ಕೊಳ್ಳಿ, ಯಾಕಂದರೆ ಅದು ಬಿಸಿ ಇರುತ್ತೆ, ಅದಕ್ಕೆ ಹುಷಾರಿನಿಂದ ತೆಗೆದುಕೊಳ್ಬೇಕು ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇಡ್ಲಿ. ಇದನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ತಿನ್ಬೋದು, ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಕೂಡ ಬಂದಿದೆ. ನೀವು ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಕೂಡ ಬಂದಿದೆ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ, ಮೃದುವಾಗಿ ಕೂಡ ಬಂದಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮತ್ತು ಮೃದುವಾಗಿ ಕೂಡ ಬಂದಿದೆ. ಈಗ ನೋಡಿ, ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇಡ್ಲಿ, ಸಾಂಬಾರು, ಚಟ್ನಿ ಮೂರು ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಗಿದೆ ಅಂತ.
ನಾ ಹೇಳಿದ ಮೆಜರ್ಮೆಂಟ್ನಲ್ಲಿ ಮಾಡಿದರೆ ಇಡ್ಲಿ ಸೂಪರಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೃದು ಸಾಫ್ಟಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಚಟ್ನಿ ಜೊತೆಗೆ ಸಾಂಬಾರು ಜೊತೆಗೆ ಯಾವ್ದು ಬೇಕಾದ್ರೂ ಕೂಡ ತಿನ್ಬೋದು. ನೋಡ್ತಾ ಇರ್ಬೋದು. ಎಲ್ರಿಗೂ ಇಷ್ಟ ಆಗಿದೆ. ಧನ್ಯವಾದಗಳು. Thank you.